ಹಾಗೆ ವಾಸ್ತು ದೋಷದ ಕುರಿತಾಗಿ ಮಾಹಿತಿ ತಿಳಿಸ್ಕೊಡೋದಾದ್ರೆ, ಅಂದರೆ ಅದು ಮನೆಯ ವಾಸ್ತು ಇರಬಹುದು ಅಥವಾ ಅವರ ಅಂಗಡಿಯ ವಾಸ್ತು ಇರಬಹುದು, ಕಚೇರಿಯ ವಾಸ್ತು ಇರಬಹುದು, ವಾಸ್ತು ದೋಷದ ಪರಿಹಾರಗಳ ಕುರಿತು ತಿಳಿಸ್ಕೊಡಿ.
ವಾಸ್ತುದೋಷ, ವಾಸ್ತುಪುರುಷ ಪ್ರತಿ 2 ಗಂಟೆ 24 ಸೆಕೆಂಡ್ಗಳು ಅಂತಂದರೆ 2 ಗಂಟೆ 24 ಗಳಿಗೆಗಳು ಅಂತ ಬರುತ್ತದೆ ದಶಾಭುಕ್ತಿಗಳಲ್ಲಿ. ಈ ವಾಸ್ತುಪುರುಷ ಪ್ರತಿ 2 ಗಂಟೆ 24 ನಿಮಿಷಗಳಿಗೆ ಚೇಂಜ್ ಆಗ್ತಾನೇ ಇರ್ತಾನೆ. ಅಂತಂದರೆ ವಾಸ್ತು ಅನ್ನುವಂಥದ್ದು ಯಾವ ದಿಕ್ಕಿಗೆ ವಾಸ್ತುಪುರುಷ ನೋಡ್ತಾ ಇರ್ತಾನೆ ಆ ದಿಕ್ಕಿಗೆ ವಿಶೇಷವಾಗಿ ವ್ಯಾವಹಾರಿಕವಾಗಿ ಮತ್ತು ಕಟ್ಟಡಗಳ ನಿರ್ಮಾಣ ಮತ್ತು ಮನೆಯ ನಿರ್ಮಾಣ ಮತ್ತು ಮನೆಯ ಅಧಿಪತಿಯಾದಂತಹ ಯಾರು ದೊಡ್ಡವರು ಇರ್ತಾರೋ ಅವರಿಗೆ ಮುಖ್ಯವಾಗಿ ಸಂಬಂಧಿಸಿರುತ್ತದೆ. ಅವರು ಹೇಗೆ ವಾಸ್ತುವನ್ನು, ವಾಸ್ತುಪುರುಷನನ್ನು ಆರಾಧಿಸ್ತಾರೋ, ಯಾವ ರೂಪದಲ್ಲಿ ಯಾವ ವಿಧಾನದಲ್ಲಿ ಅದನ್ನು ಆಚರಣೆ ಮಾಡ್ತಾರೋ ಹಾಗೆ ಕೆಲಸ ಕಾರ್ಯದಲ್ಲೂ ಮತ್ತು ವಾಣಿಜ್ಯಕ್ಕೆ ಸಂಬಂಧಪಟ್ಟಂಗೆ ಮತ್ತು ಮನೆಗೆ ಕುಟುಂಬಕ್ಕೆ ಸಂಬಂಧಪಟ್ಟಂಗೆ ಕುಲದೇವತಾ ಆರಾಧನೆ ಸಂಬಂಧಪಟ್ಟಂಗೆ ಈ ವಾಸ್ತುಪುರುಷ ಅನ್ನುವಂಥದ್ದು ಕನೆಕ್ಟಿವಿಟಿ ಇರುತ್ತದೆ. ಹೀಗಾಗಿ ಮನೆಯ ಮುಖ್ಯಸ್ಥ ಯಾರು ಇರ್ತಾರೋ ಅವರು ವಿಶೇಷವಾಗಿ ಸಂಪ್ರದಾಯಗಳನ್ನು ಪರಿಪಾಲನೆ ಮಾಡ್ತಾ ಇದ್ದಾಗ ಸಕ್ಸಸ್ ಅನ್ನುವಂಥದ್ದು ವಾಸ್ತುವಿಂದ ಕಂಡುಕೊಳ್ಳಬಹುದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.